ದಳ ವಿಲವಿಲ, HDK ಮಾತ್ಗಿಲ್ವ ಬೆಲೆ? JDS ಕೋಟೆಯಲ್ಲಿ ಭಿನ್ನರಾಗ, GTD ಮತ್ತೆ ಗೈರು. ನಿಖಿಲ್ಗೆ ಪಟ್ಟ ಕಟ್ಟಿದ್ರೆ ಪಕ್ಷ ಪೀಸ್ ಪೀಸ್. JDS ಪಕ್ಷ ಅವನತಿಯ ಹಾದಿ ಹಿಡಿಯುತ್ತಿದೆಯಾ? ಈ ಪಕ್ಷವನ್ನ ಪ್ರಗತಿಯ ಹಾದಿಯಲ್ಲಿ ನಡೆಸೋ ನಾಯಕರೇ ಇಲ್ವಾ? ಅವಕಾಶ ಸಿಕ್ಕಿದ ಕಡೆ ತೂರಿಕೊಳ್ಳೋ HDK ಮಾತಿಗೆ JDS ಪಕ್ಷದಲ್ಲಿ ಕವಡೆ ಕಾಸಿನ ಕಿಮ್ಮತ್ತು ಸಿಕ್ತಿಲ್ವಾ? ಹಾಗಾದ್ರೆ ಏನಿದು JDS ಪಕ್ಷದಲ್ಲಿ ಭಿನ್ನರಾಗ? HDK ಕರೆದ ಸಭೆಗೆ GTD ಮತ್ತೆ ಗೈರಾಗಿದ್ದೇಕೆ? ನಿಖಿಲ್ಗೆ ಪಟ್ಟ ಕಟ್ಟಿದ್ರೆ ಪಕ್ಷ ಪೀಸ್ ಪೀಸ್ ಆಗುತ್ತಾ? ರಾಜ್ಯ ಬಿಜೆಪಿಯಲ್ಲಿನ ದುಸ್ಥಿತಿಯೇ JDSಗೂ ಬಂದೊದಗುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ಮನೆಯೊಂದು ಮೂರು ಬಾಗಿಲಾಗಿದ್ರೆ JDS ಕತೆ ಇದಕ್ಕಿಂತ ಭಿನ್ನವಾಗಿದೆ. ಈ ಪಕ್ಷದಲ್ಲಿ ಸದ್ಯ 18 ಶಾಸಕರಿದ್ದು ಒಬ್ಬೊಬ್ಬರದ್ದು ಒಂದೊಂದು ಬಾಗಿಲಿನಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ 2008ರಿಂದ ಇಲ್ಲಿಯವರೆಗೂ ಒಟ್ಟು 17 ವರ್ಷಗಳ ಸುದೀರ್ಘ ಪೊಲಿಟಿಕಲ್ ಜರ್ನಿಯಲ್ಲಿ JDS ಅಧಿಕಾರದ ರುಚಿ ಕಂಡಿದ್ದು ಕೇವಲ ಒಂದೇ ಒಂದು ವರ್ಷ. 2018ರಲ್ಲಿ ದಳ ಕೈಗೆ ಸಿಕ್ಕ ಅಧಿಕಾರ ಒಂದೇ ವರ್ಷಕ್ಕೆ ಕೈಜಾರಿ ಹೋಗಿತ್ತು. ಹೀಗಾಗಿ 16 ವರ್ಷಗಳಿಂದ ಪಕ್ಷದ ಕೈಗೆ ಅಧಿಕಾರ ಸಿಗದೆ ಪಕ್ಷ ಸೊರಗಿ ಹೋಗಿದೆ. ಹಣ ಅಧಿಕಾರ ಇಲ್ಲದೆ JDS ಶಾಸಕರು bjp ಇಲ್ಲವೇ congress ಗೆ ಹಾರೋಕೆ ಕಾದು ಕೂತಿದ್ದಾರೆ. ಬಿಜೆಪಿಗೆ ಹೋದ್ರೆ ಅಲ್ಲೂ HD Kumaraswamy ಅವರ ಪ್ರಭಾವ ಇರೋದ್ರಿಂದ JDS ಶಾಸಕರುಗಳ ಮನಸ್ಸೆಲ್ಲ congress ಕಡೆಯೇ ನಿಟ್ಟಿದೆ. ಹೀಗಾಗಿ ಪಕ್ಷದ ಪ್ರಭಾವಿ ನಾಯಕರ ಮಾತಿಗೆ ಶಾಸಕರು ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಿಲ್ಲ ಅನ್ನೋ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಿವೆ. ಇತ್ತ congress ಪಕ್ಷದಲ್ಲಿ ಈಗಾಗಲೇ 140 ಶಾಸಕರಿದ್ದು ಸರ್ಕಾರ ಸುಭದ್ರವಾಗಿದೆ. ಹೀಗಾಗಿ JDS ಶಾಸಕರಿಗೆ ಎಲ್ಲಾ ಕಡೆ ಅವಕಾಶಗಳು ಬಂದಾಗಿವೆ. ಇಂಥ ಟೈಮಲ್ಲಿ HD Kumaraswamy family politics ಪಕ್ಷದ ಬಹುತೇಕ ಶಾಸಕರು ಬಳಲಿ ಬೆಂಡಾಗಿ ಹೋಗಿದ್ದಾರೆ. ಇದೇ ಕಾರಣಕ್ಕೆ 13ಕ್ಕೂ ಹೆಚ್ಚು JDS ನ ಹಾಲಿ ಶಾಸಕರು congress ಪಕ್ಷಕ್ಕೆ ಹಾರೋಕೆ ಸಿದ್ಧವಾಗಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. JDS ಪಕ್ಷದ ಪರಿಸ್ಥಿತಿ ಇಷ್ಟೊಂದು ಹದಗೆಟ್ಟು ಹೋಗಿದ್ರು HD Kumaraswamy ಅವರ ಮನಸ್ಸೆಲ್ಲ ತಮ್ಮ ಮಗನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟೋದರ ಕಡೆಯೇ ಕೇಂದ್ರೀಕೃತವಾಗಿದೆ. ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ Kumaraswamy ಹರಸಾಹಸ ಪಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರಲ್ಲಿ JDS ಪಕ್ಷದ ವತಿಯಿಂದ ಮಹತ್ವದ ಸಭೆ ನಡೆದಿದೆ. ಈ ಸಭೆಯಲ್ಲಿ JDS ರಾಷ್ಟ್ರೀಯ ಅಧ್ಯಕ್ಷ HD Deve Gowda ರು ಹಾಗೂ ಕೇಂದ್ರ ಸಚಿವ HD Kumaraswamy ಸೇರಿದಂತೆ ಪಕ್ಷದ ಶಾಸಕರು, ಪದಾಧಿಕಾರಿಗಳು ಇದ್ರು. ಆದ್ರೆ ಇಂದಿನ ಸಭೆಯಲ್ಲೂ JDS ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ Deve Gowda ರು ಗೈರಾಗಿರೋದು ಇದೀಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಹೌದು ವೀಕ್ಷಕರೇ, ಇವತ್ತು ನಡೆದ JDS ಸಭೆಯಲ್ಲಿ ಪಕ್ಷದ ದ್ವೈವಾರ್ಷಿಕ ಚುನಾವಣೆ, ಸದಸ್ಯತ್ವ ಅಭಿಯಾನ ಹಾಗೂ ಮುಂಬರುವ ತಾಲೂಕು ಜಿಲ್ಲಾ ಪಂಚಾಯಿತಿ ಚುನಾವಣೆ, ವಿಧಾನಮಂಡಲ ಕಲಾಪದಲ್ಲಿ ಅನುಸರಿಸಬೇಕಾದ ಕಾರ್ಯತಂತ್ರ ಇತ್ಯಾದಿ ಅಂಶಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆದಿದೆ. ಸಭೆಯಲ್ಲಿ ರಾಜ್ಯದ ಉದ್ದಗಲಕ್ಕೂ ಪಕ್ಷದ ವತಿಯಿಂದ ಸದಸ್ಯತ್ವ ಅಭಿಯಾನವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವ ಬಗ್ಗೆ ಯುವ ಜನತಾದಳ ರಾಜ್ಯಾಧ್ಯಕ್ಷ Nikhil Kumaraswamy ಮುಖಂಡರ ಜೊತೆ ತಮ್ಮದೇ ಆದ ಪರಿಕಲ್ಪನೆಗಳನ್ನು ಹಂಚಿಕೊಂಡಿದ್ದಾರೆ. ಸದಸ್ಯತ್ವ ಅಭಿಯಾನಕ್ಕೆ ಮತ್ತಷ್ಟು ವೇಗ ನೀಡಬೇಕು. ಶಾಸಕರು, ಮಾಜಿ ಶಾಸಕರು, ಹಿರಿಯ ಮುಖಂಡರು, ಎರಡನೇ ಹಂತದ ನಾಯಕರು ಹಾಗೂ ಕಾರ್ಯಕರ್ತರು ದೊಡ್ಡ ಪ್ರಮಾಣದಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ಸ್ಪಂದಿಸಿದ ಮಾಜಿ ಪ್ರಧಾನಿಗಳಾದ Deve Gowda ರು ಹಾಗೂ ಕೇಂದ್ರ ಸಚಿವರಾದ HD Kumaraswamy ಅವರು ಸದಸ್ಯತ್ವ ನೋಂದಣಿಯನ್ನ ಎಲ್ಲಾ ಮುಖಂಡರು ಗಂಭೀರವಾಗಿ ಪರಿಗಣಿಸಬೇಕು, ಸಂಘಟನೆಯ ಬಗ್ಗೆ ಅಸಡ್ಡೆ ಬೇಡ ಅಂತ ಕಿವಿಮಾತನ್ನ ಹೇಳಿದ್ದಾರೆ. ಈ ಹಿಂದೆ 23 ಜಿಲ್ಲೆಗಳಿದ್ವು. ನಾನು ಪ್ರತಿ ಜಿಲ್ಲೆ ತಾಲೂಕಿನಲ್ಲಿ ಪ್ರವಾಸ ಮಾಡಿದ್ದೇನೆ, ಕಷ್ಟಪಟ್ಟು ಪಕ್ಷ ಕಟ್ಟಿದ್ದೇನೆ, ಈಗಲೂ ಓಡಾಟ ಮಾಡುತ್ತಿದ್ದೇನೆ. ಪಕ್ಷ ಕಟ್ಟೋದು ಸುಲಭದ ಕೆಲಸವಲ್ಲ.
ಹೀಗಾಗಿ ಯಾರೊಬ್ಬರು ಸಂಘಟನೆಯನ್ನ ಲಘುವಾಗಿ ತೆಗೆದುಕೊಳ್ಳೋದು ಬೇಡ ಅಂತೇಳಿ ಮಾಜಿ ಪ್ರಧಾನಿಗಳು ಮುಖಂಡರಿಗೆ ತಾಕೀತು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಾರು ಎದೆಗುಂದ ಬೇಕಾಗಿಲ್ಲ, ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಸಮಾವೇಶಗಳನ್ನ ಮಾಡೋಣ, ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಗೆಲ್ಲುವ ಸಮರ್ಥ ಅಭ್ಯರ್ಥಿಗಳನ್ನ ಹುಡುಕಿ ಪಟ್ಟಿ ಮಾಡಿ. ಯಾರು ನನ್ನನ್ನ ರಾಷ್ಟ್ರೀಯ ಅಧ್ಯಕ್ಷ ಅಂತ ಕರೆಯಬೇಡಿ, ಒಬ್ಬ ಕಾರ್ಯಕರ್ತ ಅಂತ ಕರೀರಿ ಸಾಕು, ಎಲ್ಲಿಗೆ ಬೇಕಾದ್ರೂ ಕರೀರಿ, ಬರ್ತೇನೆ, ನಿಮ್ಮ ಜೊತೆಯಲ್ಲಿ ಹೋರಾಟ ಮಾಡುತ್ತೇನೆ ಅಂತೇಳಿ ಮಾಜಿ ಪ್ರಧಾನಿ ಹೇಳಿದ್ದಾರೆ. ಆದ್ರೆ ಕೆಲವು ದಿನಗಳಿಂದ ಪಕ್ಷದಿಂದ ಅಂತರ ಕಾಯ್ದುಕೊಂಡಿದ್ದ ಜಿಟಿ Deve Gowda ರು ಇವತ್ತಿನ ಸಭೆಯಲ್ಲೂ ಪಾಲ್ಗೊಳ್ಳಲಿಲ್ಲ. ಈ ಹಿಂದೆ JDS ನೂತನ ರಾಜ್ಯಾಧ್ಯಕ್ಷ ಆಯ್ಕೆ ವೇಳೆ ನಡೆದ ಸಭೆಯಿಂದಲೂ ಅವರು ದೂರ ಉಳಿದಿದ್ರು ಅನ್ನೋದು ನಿಜಕ್ಕೂ ವಿಶೇಷ. ಇನ್ನ JDS ಪಕ್ಷದಲ್ಲಿ ತಾತ ಅಪ್ಪ ಮೊಮ್ಮಗನ ದರ್ಬಾರೆ ಹೆಚ್ಚಾಗಿದೆ. ಸದ್ಯ JDS ಪಕ್ಷದಲ್ಲಿ ಕನಿಷ್ಠ ಶಾಸಕರು ಅಲ್ಲದ ನಿಖಿಲ್ಗೆ ಪಕ್ಷದ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಲು JDS ಫ್ಯಾಮಿಲಿ ಮುಂದಾಗಿದೆ. ಆದ್ರೆ ಇದಕ್ಕೆ ಪಕ್ಷದ ಬಹುತೇಕ ಶಾಸಕರು ಅಸಮಾಧಾನಗೊಂಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಒಂದೊಮ್ಮೆ ರಾಜಕೀಯ ಅನಾನುಭವಿ ನಿಖಿಲ್ಗೆ JDS ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ರೆ ಇದು ಬಿಜೆಪಿಯಲ್ಲಿ bsy ಪುತ್ರ ಬಿವೈ vijayendra ಗೆ ಪಟ್ಟ ಕಟ್ಟಿದಂತಾಗುತ್ತೆ, ಕುಟುಂಬ ರಾಜಕಾರಣಕ್ಕೆ ನೀರೆಳೆದಂತಾಗುತ್ತೆ. ಹೀಗಾಗಿ JDS ಪಕ್ಷದ ಬಹುತೇಕ ಶಾಸಕರ ಮನಸ್ಸಲ್ಲಿ ಅಸಮಾಧಾನ ಮನೆ ಮಾಡಿದೆ. ಅದು ಯಾವಾಗ, ಹೇಗೆ, ಯಾವ ರೂಪದಲ್ಲಿ ವಿಸ್ಫೋಟಗೊಳ್ಳುತ್ತೋ ಅನ್ನೋ ಮಾತುಗಳು ಹೆಚ್ಚಾಗಿವೆ. ಹಾಗಾದ್ರೆ JDS ರಾಜ್ಯಾಧ್ಯಕ್ಷ ಪಟ್ಟವನ್ನ Nikhil Kumaraswamy ಅವರಿಗೆ ಕಟ್ಟಿದ್ರೆ JDS ಪಕ್ಷ ಪೀಸ್ ಪೀಸ್ ಆಗೋದು ಗ್ಯಾರಂಟಿನಾ? congress ಆಫರ್ ಕೊಟ್ರೆ JDS ನ 13ಕ್ಕೂ ಹೆಚ್ಚು ಶಾಸಕರು congress ಗೆ ಬಂದು ಸೇರೋದು ಫಿಕ್ಸಾ? JDS ಪಕ್ಷದ ಈಗಿನ ದುಸ್ಥಿತಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.